Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ವಿಡಿಯೋದಲ್ಲಿ ಮೂರು ಗ್ರಾಮಿಂದ ಹತ್ತು ಗ್ರಾಮ್ ಒಳಗೆ ಸಿಗುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ನ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈಗ ನಾನು ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ಸ್ ಮೂರು ಗ್ರಾಮಿಂದ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಮೂರು ಗ್ರಾಮ್ಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅನ್ನೋರು ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದ್ಬಿಟ್ಟು ಕೇವಲ ಸೊ ಐದು ಗ್ರಾಮ್ಗೆ ಸಿಗ್ತಾ ಇದೆ. ನೀವೇನಾದರೂ ಇದು ಒನ್ ಗ್ರಾಮ್ ಗೋಲ್ಡಾಗಿ ಯೂಸ್ ಮಾಡ್ತೀವಿ ಅಂದರೆ ಆರಾಮಾಗಿ ಸಹ ಬೈ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ಎಷ್ಟು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಮತ್ತೊಂದು ಹೊಸ ಡಿಸೈನ್ಸ್ನ ತೊಗೊಂಬಂದೆ. ಈ ಒಂದು ಡಿಸೈನ್ಸ್ನಲ್ಲಿ ನೀವು ನೋಡ್ಬೋದು ಕರಿಮಣಿ ಮತ್ತು ವಿತ್ ಸೊ ಗೋಲ್ಡ್ ಗುಂಡು ಬಂದಿದೆ. ತುಂಬ ಚೆನ್ನಾಗಿದೆ. ಹೊಸದಾಗಿ ಬಂದಿರುವಂತಹ ಆರ್ಟಿಫಿಷಿಯಲ್ ಮಾಂಗಲ್ಯ ಸರವಾಗಿ ಬಂದಿದೆ. ಈ ಒಂದು ಮಾಂಗಲ್ಯ ಸರವು ಸಹ ಐದು ಗ್ರಾಮ್ಗೆ ಸಿಗ್ತಾ ಇದೆ. ಹೊಸ ಡಿಸೈನ್ ಮಾಂಗಲ್ಯ ಸರ ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ರೀತಿಯ ಮಾಂಗಲ್ಯ ಸರ ನೀವು ಮಾಡಿಸ್ಕೊಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿ. ಸೊ ಫುಲ್ ಡೀಟೇಲ್ಸ್ನ ನಾನು ನಿಮಗೆ ಹೇಳ್ತೀನಿ. ಹಾಗೆ ನಿಮಗೇನಾದರೂ ಸೊ ಒನ್ ಗ್ರಾಮ್ ಗೋಲ್ಡಲ್ಲಿ ನಿಮ್ಗೆ ಈ ರೀತಿಯ ಒಂದು ಮಾಂಗಲ್ಯ ಸರ ಬೇಕು ಅಂದರೆ ಸೊ ನನಗೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿದ್ರೆ ನಾನು ನಿಮಗೆ ಸೊ ಆರ್ಡರ್ ಅಂದರೆ ವಾಟ್ಸಪ್ ಮೂಲಕ ನಿಮಗೆ ನಿಮ್ಮ ನಿಮಗೆ ತಲುಪಿಸ್ತೀನಿ ಅಂತಲೇ ಹೇಳ್ಬೋದು. ಹಾಗೆ ಆನ್ ಕ್ಯಾಶ್ ಆನ್ ಡೆಲಿವರಿ ಸಹ ಇರುತ್ತೆ, ಫ್ರೀ ಡೆಲಿವರಿ ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ಮಾಂಗಲ್ಯ ಸರ ಸೊ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರೋ ಹಾಗೆ ಶ್ರೀ ಬಜರಂಗಿ ಜ್ಯುವೆಲರ್ಸ್ ಕಡೆಯವರಿಂದ ಆಫರ್ ಬಿಟ್ಟಿದ್ದಾರೆ. ಸೊ ಅವರು ತುಂಬ ಕಡಿಮೆ ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ವಿತ್ ಗೋಲ್ಡಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಏನಾದರೂ ಈ ರೀತಿಯ ಮಾಂಗಲ್ಯ ಸರ ಡಿಸೈನ್ಸು ಮಾಡಿಸ್ಕೊಳೋ ಇಚ್ಛೆ ಇದ್ದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಕರೆ ಮಾಡಿ ಫುಲ್ಲು ಡೀಟೇಲ್ಸ್ನ ಅವ್ರು ಹೇಳ್ತಾರೆ. ಮತ್ತು ಶಾಪ್ ಎಲ್ಲಿದೆ, ಏನು ಅಡ್ರೆಸ್ ಎಲ್ಲ ಫುಲ್ಲು ಅವರು ಡೀಟೇಲ್ಸಾಗಿ ವಿವರಣೆ ನೀಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಡಿಸೈನ್ಸ್ ಇಷ್ಟ ಆದರೆ ಸೊ ನೋಡ್ತಾ ಇರ್ಬೋದು ನೀವು. ಸೊ ಎರಡು ಕಡೆಯೂ ಸಹ ಕರಿಮಣಿ ಟೈಪ್ ಬಂದು ಸೊ ಮುದ್ ಮಧ್ಯ ಬಂದಿರುವಂಥ ಪೆಂಡೆಂಟು ಫುಲ್ಲು ಗೋಲ್ಡಾಗಿ ಶೇಪ್ ಬಂದಿದೆ. ತುಂಬ ಚೆನ್ನಾಗಿದೆ. ಹೊಸ ಡಿಸೈನ್ಸು, ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನೀವು ಎರಡೆಳೆ ಟೈಪಲ್ಲಿ ಕೇಳ್ತಾ ಇರೋರು ಈ ರೀತಿಯ ಒಂದು ಹೊಸ ರೀತಿಯ ಮಾಂಗಲ್ಯ ಸರನ ಸೊ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕೇವಲ ಐದು ಗ್ರಾಮ್ಗೆ ಸಿಗ್ತಾ ಇದೆ ಅಂದರೆ ಇನ್ನೂ ತಡ ಮಾಡದೆ ಕೂಡಲೇ ನೀವು ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಫುಲ್ಲು ಡೀಟೇಲ್ಸ್ನ ಕೊಡಿ. ಹಾಗೆ ಎಲ್ಲ ವಿವರಣೆನೂ ಸಹ ನಾವು ಹೇಳ್ತೀವಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಸರ ಕೇವಲ ಆರು ಗ್ರಾಮ್ಗೆ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಹರೀಶ್ ಜ್ಯುವೆಲರ್ಸ್ ಕಡೆಯಿಂದ ತುಂಬ ಚೆನ್ನಾಗಿದೆ. ಮತ್ತು ವಾಟ್ಸಪ್ ನಂಬರು ಸಹ ನಿಮಗೆ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ. ಇದು ಸಹ ಒಂದೆಳೆ ಒಂದೆಳೆ ಡಿಸೈನ್ಸಲ್ಲಿ ಸಿಗ್ತಾ ಇದೆ. ನೀವು ನೋಡ್ಬೋದು, ಇದರಲ್ಲಿ ಕರಿಮಣಿ ತುಂಬ ಕಡಿಮೆ ಯೂಸ್ ಮಾಡಿದ್ದಾರೆ, ತುಂಬ ಜಾಸ್ತಿನೇ ಗೋಲ್ಡ್ ಯೂಸ್ ಮಾಡಿದ್ದಾರೆ. ನಿಮಗೇನಾದರೂ ಈ ಡಿಸೈನಲ್ಲಿ ಒನ್ ಗ್ರಾಮ್ ಗೋಲ್ಡ್ ಬೇಕಾಗಿದ್ರೆ ಟೂ ಸೆವೆಂಟಿ ಫೈಯಿಂದ ತ್ರೀ ಸೆವೆಂಟಿ ಫೈವ್ಗೆ ಸಿಗ್ತಾ ಇದೆ. ನೀವೇನಾದರೂ so fi two fifty three fifty pay ಮಾಡಿದ್ರೆ ನೀವು ಆರಾಮಾಗಿ ಈ ರೀತಿಯ ಒಂದು ಮಾಂಗಲ್ಯ ಸರನ ಪರ್ಚೇಸ್ ಮಾಡ್ಬೋದು. ನಿಮಗೆ ಇಲ್ಲ ಬೇಡ ಅಂದರೆ ನೀವು ಗೋಲ್ಡಾಗೂ ಸಹ ಮಾಡಿಸ್ಕೊಬೋದು. ಕೇವಲ ಆರು ಗ್ರಾಮ್ಗೆ ಈ ರೀತಿಯ ಮಾಂಗಲ್ಯ ಸರನ ಮಾಡಿಕೊಡ್ತಾ ಇದ್ದಾರೆ ಹರೀಶ್ ಜುವೆಲರ್ಸ್ ಕಡೆಯಿಂದ. ಸೊ ನೀವೇನಾದರೂ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಸೊ ಅವರು ಫುಲ್ ಡೀಟೇಲ್ಸ್ ಹೇಳ್ತಾರೆ. ಆರು ಗ್ರಾಮ್ಗೆ ಬೇಕಾ, ಏಳು ಗ್ರಾಮ್ಗೆ ಬೇಕಾ, ಐದು ಗ್ರಾಮ್ಗೆ ಬೇಕಾ, ನಿಮಗೆ ಎಷ್ಟು ಗ್ರಾಮಿಗೆ ಬೇಕೋ ಅಷ್ಟು ಗ್ರಾಮ್ಗೆ ಅವರು ಮಾಡಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ವಿತ್ ಬಂದಿರುವಂಥ ನಾಟ್ ಅಂದರೆ ಆ ಒಂದು ಡಿಸೈನಲ್ಲಿ ತುಂಬ ಚೆನ್ನಾಗಿದೆ, ಲಾಕ್ ಆಗಿರೋ ಡಿಸೈನ್ಸು ತುಂಬ ಅಟ್ರಾಕ್ಷನ್ ಆಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಮತ್ತೊಂದು ಹೊಸ ಮಾಂಗಲ್ಯ ಸರ ತೊಗೊಂಬಂದೆ. ಇದು ಎಂಟು point zero five zero gram ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಂಟು ಗ್ರಾಮ್ಗೆ ಸಿಗ್ತಾ ಇದೆ. ಇದು ಸಹ ಹರೀಶ್ ಜುವೆಲರ್ಸ್ ಕಡೆಯಿಂದ ಆಫರ್ ಕೊಡ್ತಾ ಇದ್ದಾರೆ. ಇದು ಸಹ ಒಂದೆಳೆ ಡಿಸೈನ್ಸ್ ಬಂದಿದೆ, ತುಂಬಾ ಸಿಂಪಲಾಗಿ ಬಂದಿದೆ ಅಂತಲೇ ಹೇಳ್ಬೋದು. ವರ್ಕು ತುಂಬ ಡಿಸೈನು ಸಿಂಪಲಾಗಿ ಮಾಡಿದ್ದಾರೆ, ನೋಡ್ಬೋದು. ಸೊ ಒಂದು ಒಂದು ಸ್ವಲ್ಪ ಗೋಲ್ಡ್ ಮಾಡಿದ್ದಾರೆ, ಸ್ವಲ್ಪ ಕರಿಮಣಿ ಟೈಪಾಗಿ ಮಾಡಿದ್ದಾರೆ, ವಿತ್ ತಾಲಿ ಸರ ಸೇರಿಸಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಡಿಸೈನ್ ಅಂತಲೇ ಹೇಳ್. ಎಂಟು ಗ್ರಾಮ್ಗೆ ಸಿಗುವಂತಹ ಈ ಒಂದು ಮಾಂಗಲ್ಯ ಸರ ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿ. ಹಾಗೆ ಎಲ್ಲಿ ಯಾವ ಶಾಪು ಅಂದರೆ ಹರೀಶ್ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ನೀವು ಸೊ ನೀವೇನಾದರೂ ಫೋನ್ ನಂಬರ್ ತೊಗೊಂಡು ಫೋನ್ ಮಾಡಿದ್ರೆ ಅವರು ಫುಲ್ ಡೀಟೇಲ್ಸ್ ಹೇಳ್ತಾ ಇದ್ದಾರೆ. ಎಲ್ಲಿ ಬರುತ್ತೆ ಶಾಪು, ಯಾವ ಟೈಮಿಗೆ ಓಪನ್ ಇರುತ್ತೆ, ಕ್ಲೋಸ್ ಇರುತ್ತೆ, ಮತ್ತು ವಿತ್ ತಾಲಿ ಸರ ಸೇರಿಸಿ ಈ ಒಂದು ಮಾಂಗಲ್ಯ ಚೈನ್ನ ಅವರು ಮಾಡಿಕೊಡ್ತಾ ಇದ್ದಾರೆ. ಆರೂವರೆ ಗ್ರಾಮ್ಗೆ ಸಿಗ್ತಾ ಇದೆ, ಆರು ಗ್ರಾಮ್ಗೂ ಸಹ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಇನ್ನೊಂದು ನಾನು ಮಾಂಗಲ್ಯ ಸರ ಡಿಸೈನ್ಸ್ ತಂದೆ. ಈ ಒಂದು ಮಾಂಗಲ್ಯ ಸರ ಬಂದು ಏಳು, ಈ ಹೊಸ್ದಾಗಿ ಬಂದಿರುವ ಮಾಂಗಲ್ಯ ಸರ ಕೇವಲ ಸೊ ಏಳು ಗ್ರಾಮ್ಗೆ ಸಿಗ್ತಾ ಇದೆ. ಸಾರಿ, ನಾನು ಅದು ಆರು ಗ್ರಾಮ್ ಅಂತ ಹೇಳಿದೆ, ಇದು ಏಳು ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ. ನಾನು ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಮಾಂಗಲ್ಯ ಸರ ಡಿಸೈನ್ಸ್ಗಳನ್ನೇ ಹುಡುಕೊಂಡು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ ಕಡಿಮೆ ಗ್ರಾಮ್ಗೆ ಯಾವ ರೀತಿ ಮಾಂಗಲ್ಯ ಸರ ಮಾಡಿಸ್ಕೊಬೇಕು ಅಂತ. ಅವ್ರಿಗೆ ನಾನು ಹೊಸ್ದಾಗಿ ತೊಗೊಂಬಂದಿರೋ ಮಾಂಗ ಡಿಸೈನ್ಸ್ಗಳಂತಲೇ ಹೇಳ್ಬೋದು. ಹರೀಶ್ ಜ್ಯುವೆಲರ್ಸ್ ಅವರು ತುಂಬಾ ಆಫರ್ ಬಿಡ್ತಾ ಇದ್ದಾರೆ. ಐದು ಗ್ರಾಮು, ಐದೂವರೆ ಗ್ರಾಮು, ಆರು ಗ್ರಾಮು ಅಂಥದ್ರಲ್ಲೆಲ್ಲ ಮಾಂಗಲ್ಯ ಸರ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಆರ್ಟಿಫಿಷಿಯಲಾಗಿ ಯೂಸ್ ಮಾಡ್ಬೋದು, ಕಂಪ್ನಿ ಆಗಿರ್ಬೋದು, ಆಫೀಸ್ ಆಗಿರ್ಬೋದು. ಸೊ ತುಂಬ ಲೈಟ್ ವೆಯ್ಟಾಗಿ ಯೂಸ್ ಮಾಡುವಂತಹ ಕಸ್ಟಮರ್ಗೆ ಅವರು ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಮಾಂಗಲ್ಯ ಸರಗಳನ್ನ ತೋರಿಸ್ತಾ ಇದ್ದಾರೆ. ನಿಮಗೇನಾದರೂ ಈ ರೀತಿಯ ಲೈಟ್ ವೆಯ್ಟ್ ಮಾಂಗಲ್ಯ ಸರಗಳನ್ನ ಮಾಡಿಸ್ಕೊಬೇಕು ಅನ್ನೋರು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಅವರು ಫುಲ್ ಡೀಟೇಲ್ಸಾಗಿ ಹೇಳ್ತಾರೆ. ನಿಮಗೆ ಎಷ್ಟು ಗ್ರಾಮ್ಗೆ ಬೇಕೋ, ಐದೂವರೆ ಗ್ರಾಮ್ಗೆ ಬೇಕೋ, ಆರೂವರೆ ಗ್ರಾಮ್ಗೆ ಬೇಕೋ ಅನ್ನೋದನ್ನು ಫುಲ್ಲು ಡೀಟೇಲ್ಸಾಗಿ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಒಂದು ಡಿಸೈನ್ಸು ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹರೀಶ್ ಜ್ಯುವೆಲರ್ಸ್ ಕಡೆಯಿಂದ ಹೋಗಿ ನೀವು ಫುಲ್ಲು ಈ ರೀತಿಯ ಒಂದು ಡಿಸೈನ್ಸ್ ಕೊಡಿ ಅಂತ ಕೇಳಿದ್ರೆ ಅವರು ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ವಾಟ್ಸಪ್ ನಂಬರ್ಗೆ ನೀವೇನಾದರೂ ಕರೆ ಮಾಡಿದರೆ ಅವರು ಫುಲ್ ಹೇಳ್ತಾರೆ. ತಾಲಿ ಸರದ ಬದಲಾಗಿ ನೀವು ಗೋಲ್ಡಾಗಿ ಪೆಂಡೆಂಟಾಗಿ ಯೂಸ್ ಮಾಡ್ಬೋದು, ಪತ್ಕು ಡಿಸೈನ್ ಸಹ ನೀವು ಹಾಕಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು ಮಾಂಗಲ್ಯ ಸರ ಕೇವಲ ಬರೀ ಐದು ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಈ ಹೇಳುವಂತಹ ಈ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಈ ಡಿಸೈನ್ ಇಷ್ಟ ಆದರೆ ಹಾಗೆ share chart sorry screen shot ತಕ್ಕೊಂಡು ಸೇವ್ ಮಾಡಿಕೊಂಡು ಮಡಿಕೊಂಡ್ರೆ ನೀವು ಮತ್ತೆ ಆ ಶಾಪಲ್ಲಿ ಹೋಗಿ ನೀವು ಈ ಒಂದು ಡಿಸೈನ್ಸ್ ಫೋಟೋನ ತೋರಿಸಿದ್ರೆ ಅವರು ಈ ಡಿಸೈನ್ಸ್ ಸರನ ಮಾಡಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ನೀವು ಹರೀಶ್ ಜ್ಯುವೆಲರ್ಸ್ಗೆ ಹೋದರೆ ಎಲ್ಲ ರೀತಿಯ ಡಿಸೈನ್ಸ್ ತೋರಿಸ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Take care, bye friends.